ಜನತೆಗಿದೆ ಅಧಿಕಾರ, ಸ್ವತಂತ್ರದ ಕಿರುಪಥದ ಪಯಣ. ಅಧಿಕಾರದ ಗಾಜಿನ ಮನೆಯಲ್ಲಿ ತೊಳೆದಿದೆ ಶೋಭೆಯ ಮರುಹವನ. ಆದರೆ ಸರ್ಕಾರದ ಆಟ, ಕಗ್ಗತ್ತಲು ತುಂಬಿದ ಸುಳ್ಳುತನ. ನಾವೆಲ್ಲ ಜನರ ಸೇವಕ, ಜಂಜಾಟದ ಎಣಿಕೆ ಹೊತ್ತದ ಖಾನ, ಎಣಿಕೆ ಹೊತ್ತ ಖಾನ. ಪ್ರಜಾಪ್ರಭುತ್ವದ ಗಾಳಿ, ಎಲ್ಲರ ಹಕ್ಕು ಸಮನಾಗಿ. ನಮಗೆ ಬೇಕು ಸತ್ಯಸ್ವರೂಪಿ ನಾಯಕ, ಸರ್ವರ ಹಿತದಾಯಕ. ಆಡಿಸೋದು ಜನರ ಚಿತ್ತ, ಸ್ವಾರ್ಥವಿಲ್ಲದ ಶಕ್ತ. ಪ್ರಜಾಪ್ರಭುತ್ವದ ಮಹತ್ವ, ಜಾಗೃತಿ ಮೂಡಿಸು ಒಂದಾಗು, ಜಾಗೃತಿ ಮೂಡಿಸಿ ಒಂದಾಗು. ಮಾತು ಕಟ್ಟು, ಮತ ಹಾಕು, ಇದು ನಮ್ಮ ಕರ್ತವ್ಯ. ಬದಲಾವಣೆಗೆ ಬೇಕಾದ ಶಕ್ತಿ, ಜನಸಮುದಾಯದ ಧ್ರುವತಾರೆಯ ಶಕ್ತಿ. ಅಭಿವೃದ್ಧಿ ಮಾರ್ಗ, ನ್ಯಾಯದ ಅಲೆಗಳು ನಡುವಿರುವಾಗ ಪ್ರಜಾಪ್ರಭುತ್ವದ ಬೀಗ ಮುರಿದು ಹೊಸ ಬಾಗಲು ತೆರೆದು ಬರಲಿ ತಾಜಾ ರಾಗ, ತಾಜಾ ರಾಗ. ಕೇಳು, ಇದು ನಮ್ಮ ದೇಶ, ನಮ್ಮ ಸವಲತ್ತು, ಇದು ನಮ್ಮ ಆಶಾ. ಇನ್ನು ಸುಮ್ಮನೆ ಕುಳಿತುಕೊಳ್ಳೋದು ಬೇಡ. ಬೇಕು ನಿಷ್ಠೆ, ಬೇಕು ಸಾಹಸ, ನಾವು ಹುಡುಕೋ ನವೀಕರಣ. ಇದು ಎಲ್ಲರ ಹಕ್ಕು, ಎಲ್ಲರ ಬದುಕು. ಪ್ರಜಾಪ್ರಭುತ್ವದ ಬೆಳಕಲಿ ಮೂಡಲಿ ಹೊಸ ಬೆಳಕು, ಪ್ರಜಾಪ್ರಭುತ್ವದ ಬೆಳಕಲಿ ಮೂಡಲಿ ಹೊಸ ಬೆಳಕು.